ಅಲ್ಲ, ನಮ್ಮ ಅಟ್ಟಿಯವನ್ಗಾರು ಒಂದು ಚೂರಾರು ಜ್ಞಾನ ಬೇಡವಾ? ಆಸ್ತಿ ಪಾಸ್ತಿನೆಲ್ಲನೂ ಬುದ್ಧಿವಂತರು ಅವ್ರವ್ರ ಹೆಸರು ಮಾಡಿಸ್ಕೊಂಡ್ರೆ ಇವ್ರು ಮಾತ್ರವ ಮುತ್ಕಿ ಹೆಸರು ಮಾಡಿಸಿಟ್ಟವನಲ್ಲ. ಅದಕ್ಕೆ ಯಾಕಂತ ತಕೋ, ಅವಳು ಹಂಗೆ ಆಡ್ತಿರೋದು ಮುತ್ಕಿ. ಹಾಂ, ಅಲ್ಲ, ಓ ಸರಿಯಾಗದಕ್ಕಂತ ತಕೋ, ಸರಿಯಾಗದೆ ಒಳೆಯ. ಮನೇಲಿರೋರೆಲ್ಲವ ಅವ್ರವ್ರ ಹೆಸರು ಮಾಡಿಸ್ಕೊಂಡ್ರೆ ಇವನು ಆಸ್ತಿ ಮಾತ್ರ ಅದಕ್ಕೆ ಹಿಂಗೆ ಮಾಡ್ಕೊ ಕೂತಿದ್ದಾನೆ ಮಟ್ಟಿಯವನು. ಏನು ದೊಡ್ಡ ರೋಗ ಬಂದಿದ್ದದ ಏನು ಇವನಿಗೇನೋ ಆಸೆನೇ ಇಲ್ಲ ಆಸ್ತಿ ಬದುಕಟ್ಟದ ಮೇಲೆ ಕೇಳಿದ್ರೆ ಅಯ್ಯೋ ಪಾಪ ಅಂತಾನೆ. ನಾನೇನು ಮಾಡೋಕ್ಕತ್ತದು? ನಾನು ಏನಾರು ಉಸಿರೆತ್ತಿದ್ರೆ ಮೇಲೆ ನನ್ನ ಮೇಲೆ ಕೋಪ ಮಾಡ್ಕೊಬಿಟ್ರೆ ಅಂದ್ಬಿಟ್ಟು ನಾ ಸುಮ್ಮನೆ ಅದೇ. ನಂಗೆ ಗೊತ್ತಾಯ್ತಿಲ್ವ? ಆದಷ್ಟು ಜಲ್ದಿಯೇ ಮೊದಲು ನಮ್ಮ ಹೆಸ್ರು ಮಾಡಿಸ್ಕೋಬೇಕು. ನಾನೇ ಕೇಳಿನಿ ಮುದ್ಕಿಗೆ, ನಮ್ಮ ಹೆಸ್ರು ಮಾಡಿಸ್ಕೊಡು ಮುಟ್ಕೊಡು ಅದವ. ನಾನು ಮುದ್ಕೆ ಒಟ್ಕೊಂಡೋಗೋ ಕರೆದಿಲ್ಲ, ಏನೂ ಇಲ್ಲ. ಅದಕ್ಕೆ ಆಮೇಲೆ ಎಲ್ಲಿ ಇದು ಮಾಡ್ಕೊಬಿಟ್ಟಳು, ಕೋಪ ಮಾಡ್ಕೊಂಡು ಮಾಡ್ಗಿಟ್ಕೊಡಲ್ಲ ಅಂತ ಬೈದು ಬಿಟ್ಟಳ ಅಂತ ಸುಮ್ಮನೆ ಆಗಿವ್ನಿ. ಇಲ್ಲ ಇಲ್ಲ, ಹಿಂಗೆ ಬಿಡಕ್ಕೆ ಹೋಗ್ಬಾರ್ದು, ಏನಾರುವೇ ಇದು ಮಾಡಬೇಕು. ಏನಾರು ಅವಳು ನೈಸ್ ಮಾಡಿ ಮಾಡಿ ಕೊನೆ ಪಕ್ಷ ನನ್ನ ಗಂಡನ ಹೆಸ್ರುಗಾರು ಮಾಡಿಸ್ಕೊಡ್ಬೇಕು. ಅವನ ಅದನ್ನ ಯಾರಿಗೆ ನನಗೆ ಆಸ್ತಿ ಪಾಸ್ತಿ ಎಲ್ಲವ ಮೊದಲು ಹೋಗಿ ನೈಸ್ ಮಾಡ್ತೀನಿ ತಾಳು. ಹಿಂಗೆ ಕೂತ್ಕೊಂಡ್ರೆ ಐಕಿಲ್ಲ ಕತೆ. ಆ ಮುದ್ಕಿನ ಹಿಂಗೆ ಕೂರ್ಸ್ಕೊ ಕೂತ್ಕೊಂಡ್ರೆ ಆದದ. ನೇ ಮಗ, ಏನವ ಎಲ್ಲಿಗೆ ಹೊಂಟೋಗಿದೆ? ಎಲ್ಲಿಗೂ ಇಲ್ಲ ಕತೆ. ಏನಂಗೆ ಯೋಚನೆ ಮಾಡ್ತಾ ಕೂತಿದ್ದಿ? ಅಯ್ಯೋ ಬಾಯ್ಲಿ ಕೂತ್ಕ ಬಾಯ್ಲಿ, ಏನಾಯ್ತು? ಅದೇ ಕಣ್ಣೇವ ಇಲ್ವ ಆಸ್ತಿ ನೀನು ಹಿಡಿಯ, ಅವನ ಹೆಸ್ರಲ್ಲಿ ಆಸ್ತಿನೂ ಇಲ್ವಂತೆ ಏನೂ ಇಲ್ವಂತೆ, ಎಲ್ಲನೂ ಅವ್ರ ಅವನ ಹೆಸ್ರಲ್ಲಿ ಇರ್ತದಂತೆ. ಏನು ಇಲ್ಲಿ ಉಳ್ದಿರೋ ಮಕ್ಳುಗಳಿಗೆಲ್ಲವ ಅವ್ರವ್ರ ಹೆಸ್ರಲ್ಲಿ ಆಸ್ತಿಯ ಮಾಡಿ ಮಡಗಿದಾರಂತೆ. ಇವನು ನಾನು ಯಾತಕ್ಕೆ ನಾನು ನಿನ್ನ ಮದುವೆ ಹಾಕಿಲ್ವಲ್ಲ, ಆಸ್ತಿ ಪಾಸ್ತಿ ಎಲ್ಲ ನನಗೆ ಯಾಕೆ ಬೇಡ ಕಣವ ಅಂದ್ಬಿಟ್ಟು ನಿನ್ನ ಹೆಸ್ರೆಲ್ಲ ಮಡಿಕವ ಅಂದ್ಬಿಟ್ಟು ಹೇಳ್ಬಿಟ್ಟು ಎಲ್ಲ ಆಸ್ತಿ ಎಲ್ಲ ಮುದ್ಕಿ ಹೆಸ್ರಲ್ಲಿದ್ದಾವಂತೆ. ಅದಕ್ಕೆ ಅವಳಂಗೆ ಕುಣಿಯೋದು. ಹ್ಞೂ, ನಾವೇನಾರು ಒಂದ್ರ ಬಂದ ಕಿವಿಗೆ ಹಾಕೋದಾನೆ ಹಂಗೆ ಆಡೋದು ಮುದ್ಕಿ ಅದಕ್ಕೆಯ. ನಂಗೆ ಗೊತ್ತೈತಿತ್ತಲ್ಲ ತಕೋ, ಇದು ಯಾತಕ್ಕೆ ಹಿಂಗೆ ಆಡೋಳು ಮುದ್ಕಿ, ನಾವು ಎಷ್ಟೇ ಮಾಡಿದ್ರು ಎಷ್ಟೇ ಆಡಿದ್ರು ಅಂತಂದರೆ ಏನು ಮಾಡೋದು? ಬೀಗ ಕೀ ಎರಡು ಅವಳ್ತವೆ ಅದಲ್ಲ, ಅದಕ್ಕೆ ಅವಳು ಹಿಂಗೆ ಆಡ್ತಾ ಕೂತಿರೋದು. ನನಗಂತೂ ಏನು ಮಾಡಬೇಕು ಅಂತ ಒಂದು ಗೊತ್ತೇ ಆಗಲಿಲ್ಲ. ಏನೋ ನನ್ನ ಗಂಡನ ಹೆಸ್ರಲ್ಲಿದ್ದರೆ ಏನಾರು ಮಾಡ್ಬೋದು, ಹಿಂಗಿರು ಹೆಡ್ತಿಗೆ. ಈಗ ನೋಡ್ರೆ ಮುದ್ಕಿ ಕೈಲವೇ ಆ ಮುದ್ಕಿ ಕೊಟ್ಟಳ. ನಾನು ನೋಡ್ರೆ ಒಟ್ಟಿಗೆ ಬಂದಾಗ ಮದುವೆಗೆ ಬಂದಾಗಿಂದ ಒಟ್ಕೊಂಡು ಬಂದಾಗ ಕರೆದೇ ಇಲ್ಲ, ಏನೂ ಇಲ್ಲ. ಈಗ ನಾನು ಏನಾರು ಕೇಳ್ಬಿಡಾಕೋರೆ ಜೋಡ್ಸಿಗೆ ಹೊಡಿತಾಳೆ ಅಷ್ಟೇ ಜೋಡಲ್ಲಿ, ಇಲ್ಲ ಬರ್ಲೋ ಕಡೆ ತಗೊಂಡು ಮುಖ ಕೆರೆದು ಬಿಡ್ತಾಳೆ ಅಷ್ಟೇ. ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಕೂತೀವಿ. ನನಗಂತೂ ತಲೆ ಕೆಟ್ಟದಂಗೆ ಆಗ್ಬಿಟ್ಟತೆ. ಏನು ಮಾಡೋದು ಎತ್ತು ಮಾಡೋದು ಒಂದು ಗೊತ್ತಾಯ್ತಿಲ್ಲ. ಇವ್ನು ನೋಡ್ರೆ ಹಿಂಗೆ ಆಡ್ತಾ ಕೂತವನೆ. ನಾನು ಆಮೇಲೆ ಗೊತ್ತಾಗಬೇಕು ತಾನೇ ಎಷ್ಟು ಹೊಲ ಎಷ್ಟು ಮನೆ ಹೆಂಗೆ ಏನು ಅಂತವ. ಅದಕ್ಕೆ ಯೋಚನೆ ಮಾಡ್ತಾ ಕೂತೀವಿ. ಏನೋ ಈಗ ಎಲ್ಲ ತಂದ್ಕೊಂಡು ಕೊಡ್ತಾವನೆ, ಕಷ್ಟ ಸುಖಕ್ಕೆ ಬೇಡವ ನಮಗೂ ಹೊಲಗಿಲ್ಲ ಮನೆ ಅಂತವ ಅಂತ ನಾನು ಯೋಚನೆ ಮಾಡ್ತಾಯಿದ್ರೆ, ಇಂತ ನೋಡಿದ್ರೆ ಆಸ್ತಿ ನೋಡ್ರೆ ನಮ್ಮ ಹೆಸರಿಲ್ಲ, ಏನು ಮಾಡೋದವ ಅಂತ ಯೋಚನೆ ಮಾಡ್ತಾ ಕೂತಿದ್ದೆ. ಆ ಮುದ್ಕೆ ನೋಡಿದ್ರೆ ಯಾವ ಕಾಲಕ್ಕೂ ನಮ್ಮ ಮುಖನೂ ನೋಡೋಕ್ಕಿಲ್ಲ ಅದ್ರದ್ದು ಮುಂಡೆ. ಅವಳು ತಾವು ಹೆಂಗೆ ನಮ್ಮ ಹೆಸ್ರು ಮಾಡಿಸ್ಕೊಳ್ಳೋದು, ಏನು ಮಾಡೋದು ಅಂತ ಹಂಗೆ ಯೋಚನೆ ಮಾಡ್ತಾ ಕೂತಿದ್ದೆ ಕಣ್ಣೇವ. ನನಗಂತೂ ತಲೆ ಕೆಟ್ಟದಂಗೆ ಆಗ್ಬಿಟ್ಟದೆ. ಏನು ಮಾಡೋಣ ಈಗ? ಏನಾರು ಒಂದು ಉಪಾಯ ಹೇಳು, ಸಾಕಾಗ್ಬಿಟ್ಟದೆ ನನಗಂತೂ. ನೇ ಮಗ, ತಲೆ ಕೆಡ್ಸ್ಕೊಬಿಡಕ ಸುಮ್ಮನಿರು. ಅಲ್ಲ, ಅದಕ್ಕೆ ಹಿಂಗೆ ಆಡ್ತಿದ್ದಿ ನೀನು?
ತಲೆ ಕೆಡಿಸ್ಕೊಳ್ಳೋದ್ರಲ್ಲಿ ನೀನಂತೂ ಏ ಎತ್ತಿದ ಕೈ. ಯಾರ ಹೆಸ್ರಲ್ಲಿ ಇದ್ದದ? ಅವ್ರ ಅವನ ಹೆಸ್ರಲ್ಲಿ ತಾನೇ ಇರೋದು. ನೀನು ಯಾತಿಗೆ ಹಂಗೆ ಆಡ್ತಿದ್ದಿ? ಅವ್ಳು ಸತ್ರಿ ಸಾಯ್ಲಿ ಏನಾಗಲಿ ಅದು ನಿನ್ನ ಗಂಡನ ಹೆಸ್ರಿಗೆ. ನಿನ್ನ ಗಂಡಂದು ಅಂದರೆ ನಿಂತೆ ತಲೆ ಕೆಡಿಸ್ಕೋಬೇಡ ನೀನು. ಇಲ್ಲ ಮುದ್ಕಿ ಸತ್ತಿ ನಾವು ಆಸ್ತಿ ತಗೊಳಕಂಟ ಐಕಿಲ್ಲ ಅಂದರೆ ನೋಡು, ಒಂದು ಉಪಾಯ ಮಾಡು. ಅವಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದು, ಇಟ್ಟು ಸೊಪ್ಪು ಇಕ್ಕೊಡೋದು, ಊಟಕ್ಕಿಟ್ಟು ಕರೆಯೋದು, ಹಬ್ಬ ಗಿಬ್ಬ ಬಟ್ಟೆ ಬರಿ ತೆಗಿಯೋದು, ಹಂಗೆ ಅಚ್ಚುಕಟ್ಟಾಗಿ ನೋಡ್ಕೋ. ಆಗ ಅವಳಿಗೆ ಇದಾಗ್ಬಿಟ್ಟು ಥೂ ಇಂಥ ಸೊಸೆಯ ಕಳ್ಕೊತಿದ್ನಲ್ಲ ಅಂತ ಅಂದ್ಬಿಟ್ಟು ಆಸ್ತಿ ಪಾಸ್ತಿ ಎಲ್ಲ ನಿನ್ನ ಹೆಸ್ರಲ್ಲಿ ಮಾಡಿಡ್ಬೇಕು. ನೀನು ಆಗ ಆರಾಮಾಗಿ ರಾಣಿ ಹಂಗೆ ದುಡ್ಬೋದು ಕಣೆ ಮಗ. ನೋಡು, ಒಂದ ಉಪಾಯ ಕೊಟ್ಟಿದ್ದೀನಿ, ಮಾಡು. ಇನ್ನೇನು ಮಾಡಿ ಇನ್ನೇನು ಮಾಡೋಕ್ಕಾಗದು ಹೇಳು. ಏನು ನಾವು ಜಗಳಾಡ್ಕೊಂಡು ಕಲಾಡ್ಕೊಂಡು ಕುತ್ಕೊಳಕ್ಕಾಗತ್ತ ಈ ಕಾಲದಲ್ಲಿ? ಅವನ್ನೆಲ್ಲ ಮಾಡ್ತಾ ಕುತ್ಕೊಂಡ್ರೆ ಇಲ್ಲಿ ಜೀವನ ಮಾಡೋಕ್ಕಾಗತ್ತ? ನಾವು ಹೆಂಗೆ ಗಾಳಿ ಬರ್ತದಂಗೆ ತೂರ್ಕೊಳ್ಳೋದು ಕಲಿಬೇಕು. ಕಾಲ ಬದ್ಲಂಗದಂಗೆ ನಾವು ಬದಲಾಗಬೇಕು. ಆ ಮುದ್ಕಿ ಕಂಡ್ರೆ ನಮ್ಗೆ ಐಕಿಲ್ಲ, ಅವಳನ್ನ ಮಾತಾಡ್ಸೋಕ್ಕಿಲ್ಲ, ಅವಳನ್ನ ಮುಟ್ಟಕ್ಕಿಲ್ಲ ಅನ್ಕ ಕೂತ್ಕೊಂಡ್ರೆ ಆದದ? ಹಾಂ ಹೇಳು ನೀನು. ಹಂಗೆಲ್ಲ ಅನ್ಕ ಕೂತ್ಕೊಂಡ್ರೆ ಐಕಿಲ್ಲ ಕತೆ, ಈಗ ಅವೆಲ್ಲ ನಡೆಯೋಕ್ಕಿಲ್ಲ. ಏನಾದ್ರೂ ನಾವು ಮುಂದೆ ಸಾಕ್ತಾ ಇರಬೇಕು. ನಾವು ಕಾಲ ಬಂದಂಗೆ ಉಳ್ಕೊ ಹೋಯ್ತಾ ಇರಬೇಕು. ಏನೋ ಅವಳನ್ನ ಮುದ್ಕಿಯನ್ನು ಮಾತಾಡ್ಸ್ಬಿಟ್ರೆ ಏನು ಮೀಸೆ ಮಣ್ಣು ಐಕಿಲ್ಲ, ನಮ್ಮ ಮರ್ಯಾದೆ ಏನು ಕಡಿಮೆ ಐಕಿಲ್ಲ. ಅಚ್ಚುಕಟ್ಟಾಗಿ ನೋಡ್ಕೊ, ಪ್ರೀತಿಯಿಂದ ನೋಡ್ಕೊಂತಲ್ಲ ಸುಮಾರಾಗಿ. ನಿನ್ನ ಗಂಡನ್ಗೆ ಹೇಳ್ಬಿಟ್ಟು ಅಯ್ಯೋ ಪಾಪ ಕಣ್ರಿ ಹಂಗೆ ಹಿಂಗೆ ಅಚ್ಚುಕಟ್ಟಾಗಿ ನೋಡ್ಕೊಳದ ಮುಟ್ಟದ ಅಂತ ಅನ್ನು. ನಿನ್ನ ಗಂಡಂಗೆ ನಿಮ್ಮ ಮಗನ ಕಂಡ್ರೆ ಐಕಿಲ್ಲ ಆಯಿತಾ, ನೀನಾರು ಅಚ್ಚುಕಟ್ಟಾಗಿ ನೋಡ್ಕೊ. ಸುಮ್ಮನಿರಿ ನಮ್ಮ ನಂಗೆ ಅಲ್ವಾ ಅಂತ ಅಂದ್ಬಿಟ್ಟು ಆಗ ಅವಳಿಗೆ ನಿನ್ನ ಮೇಲಾರು ಕರುಣೆಗೆ ನಿನ್ನ ಗಂಡನ ಹೆಸ್ರುಗೆಲ್ಲ ಆಸ್ತಿ ನಿನ್ನ ಹೆಸ್ರಿಗೆ ಮಾಡಿರ್ಬೇಕು ಕಣೆ ಮಗ, ಆಸ್ತಿ ಪಾಸ್ತಿ ಎಲ್ಲನೂ ಅಲ್ವಾ? ಹಂಗೆ ಮಾಡು. ನೇವ್ವ ಹಂಗಂದಿಯಾ? ಬಿಡು, ಇಲ್ಲ ಕತೆ. ಆ ಮುದ್ಕಿ ಇಂಥವು ಕೆಲವ ಬಗ ಕರ್ಗಕ್ಕಿಲ್ಲ ಕತೆ. ನೀನು ಒಳ್ಳೆ ಚಂದಾಗಂದೆ, ಇಂಥವು ಕೆಲವ ಕರಗ್ಬಿಟ್ಟಾಳೆ, ಸಾಧ್ಯವೇ ಇಲ್ಲ ಕತೆ. ಅಲ್ಲ ಅವನು ಅವನಿನ ಅಳಿಯ ಆಗ್ಲಿಂದ ಸೊಪ್ಪು ಗಿಪ್ಪು ಮಿಟ್ಟು ಸೊಪ್ಪೆಲ್ಲ ತಂದು ಹಾಕಿ ಆಗ್ಲಿಂದ ಕಷ್ಟ ಸುಖ ನೋಡ್ಕೊಂಡು ತಗ್ದಿರ್ ತೆಗ್ದಿರ್ಗೆಲ್ಲ ವಾಡ್ತನ ಬಸುತ್ತನ ಮದುವೆ ಮುಂಜೆಗೆಲ್ಲ ದುಡ್ಡು ಕಾಸೆಲ್ಲ ಕೊಟ್ಟು ಮಾಡಿ ಮಟ್ಟಿರೋನಿಗೆ ಹೆಸ್ರು ಮಾಡಿಕೊಟ್ಟಿಲ್ಲ. ಅಂಥದ್ರಲ್ಲಿ ಮೂರು ದಿವಸ ಇಟ್ಟಾಕೋ ತಕ್ಷಣವ ಆ ಮುದುಕಿ ನನ್ನ ಹೆಸ್ರಿಗೆ ಹೊಲಗೆಲ್ಲ ಮಾಡ್ಕೊಟ್ಬಿಟ್ಟಾಳೆ. ನೀನು ಹಗ್ಲು ಕನ್ಸನ್ನ ಕಾಣ್ತಾ ಕೂತಿದ್ದಕ್ಕಂತ ತಕೋ. ಕನ್ಸ್ ಕಾಣಕ್ಕೂ ಒಂದು ಇತಿಮಿತಿ ಬೇಕು, ನಿನ್ನಂಗಲ್ಲ. ಕನ್ಸ್ ಕಾಣು ಅಂದರೆ ಏನು ಭಾರಿ ಚೆನ್ನಾಗಿ ಕಾಣ್ತಾ ಇದ್ದಿ. ನೇ ಮಗ, ಅದೇಕಾಗಲ್ಲ, ಯಾರು ಹೇಳಿದ್ರು ಐಕಿಲ್ಲ ಅಂತವ ಮನ್ಸು ಮಾಡಿದ್ರೆ ಎಲ್ಲ ಎಲ್ಲವೂ ಸಾಧ್ಯ ಕಣೆ ಮಗ. ಎಲ್ಲ ಅಂದರೆ ಎಲ್ಲವೂ ಸಾಧ್ಯನೇ. ಮೊದಲು ಮನ್ಸು ಮಾಡೋದು ಕಲಿ. ಕೆಲಸ ಮಾಡೋದ್ಕಿಂತ ಮುಂಚೆಲೇ ಆದದು ಓದೋದು ಆಗಕ್ಕಿಲ್ವೋ ಕಣೆ, ಎತ್ತದ ಕಣೆ, ಹೆಂಗದ ಕಣೆ ಅನ್ಕೊಂಡು ನೀನು ಕೂತ್ಕೊಂಡ್ರೆ ಅದು ಐಕಿಲ್ಲ. ಅರ್ಥ ಆಯ್ತಾ? ಅವೆಲ್ಲ ಐಕಿಲ್ಲ ನೀನು ಹಂಗೆ ಅನ್ಕ ಕೂತ್ಕೊಂಡ್ರೆ. ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕು. ಒಂದಲ್ಲ ಅಂದರೆ ಇನ್ನೊಂದರಿ ಕಣ್ಕತಾ ಇರಬೇಕು. ಸರಿ ಕಂತ ಕಣೆ ಅವ್ವ, ಸರಿ ಕತೆ. ನೋಡೋಕಾಯ್ತದೆ, ಹೋಯ್ತೀನಿ ಮುದ್ಕೆ ಮಾತಾಡ್ಸ್ತೀನಿ, ನೋಡೋಕಾಯ್ತದೆ. ಬರೀ ಮಾತಾಡ್ಸೋದಲ್ಲ, ಮೇಲ್ ಬಿಡು. ಕಷ್ಟ ಏನು ಸುಖ ಏನು, ಏನು ಮಾಡ್ಕೊಡೋಣ, ಏನು ತಿಂದು ಹೆಂಗೆ ಎತ್ತ, ಯಾವ್ದಾರು ಒಕ್ಲು ಕಷ್ಟ ಸುಖ ಎಲ್ಲನೂ ಕೇಳು. ಅಯ್ಯ ನಿನಗೆ ಎಲ್ಲನೂ ಹೇಳ್ಕೊಡ್ತಾ ಕೂತ್ಕೋಬೇಕು. ಅಲ್ಲ ನಿನ್ನ ಗಂಡ ಅಂದರೆ ಹಂಗನ್ಬಿಟ್ನ ನಮ್ಮ ಅವನ ಹೆಸರು ರವೆ ಅಂತ, ಇದ್ಯಾವ ಗಂಡು ಚಂದ ಅದ. ಎಲ್ಲರೂ ಆಸ್ತಿ ಪಾಸ್ತಿ ಎಲ್ಲ ನಮ್ಮ ಹೆಸ್ರಲ್ಲಿ ಮಾಡಿಸ್ಕೋಬೇಕು, ಬದುಕಟೆ ಎಲ್ಲ ನಮ್ಮ ಹೆಸ್ರಲ್ಲಿ ಮಾಡಿಸ್ಕೋಬೇಕು ಅಂತಂದರೆ ಇವು ನೋಡಿದ್ರೆ ಹಿಂಗೆ ಮಾಡ್ತಾ ಕೂತವನೆ ಅಂತಿದೆಯಲ್ಲ.
ನಿಮಗ ನಾನು ಹೇಳಿದ್ದ ಅರ್ಥ ಆಯ್ತು ಇಲ್ವೋ ಹೇಳು ನಿನಗೆ. ಸುಮ್ಮನೆ ತಡ್ ತಡಿ ಹಂಗೆ ಆಡ್ಬೇಡ, ಹೋಗು. ಏನಾರು ಒಟ್ಟು ಮಾಡಿ ಬಿಸಿ ಬಿಸಿಯಾ ಬಾರದಿ ಸಾಗದೆ ಮುತ್ತಿಗೆ ಒಟ್ಟು ಕೊಟ್ಟು. ಅವಳಿಗೆ ಏನಿಷ್ಟ? ಏನು ಅನ್ನ ಅನ್ನ ಹೆಸರು ಇಷ್ಟವೋ ಇಲ್ಲ ರೊಟ್ಟಿ ಗಿಟ್ಟಿ ಇಷ್ಟವೋ? ಅವಳಿಗೆ ಉಪ್ಪೆಸರು ಖಾರ ರೊಟ್ಟಿ ಬರ ಬರ್ತದೆ ಸಂಜೆ ಗಂಟೆ ಬಾ. ರೊಟ್ಟಿ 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 ಅಂತ ಸಾಯ್ತಾಳೆ ತರದ್ರ ಮುಂದೆ. ಹೋಗು, ಅಚ್ಚುಕಟ್ಟಾಗಿ ಒಂದು ಎರಡು ಮೂರು ರೊಟ್ಟಿ ಹಾಕು ಚೆನ್ನಾಗಿ ಅಚ್ಚುಕಟ್ಟಾಗಿ. ಏನು ತಿಂದರೆ ಅಲ್ಲೇ ಕಳ್ದು ಹೋಗ್ಬಿಡ್ಬೇಕು ಹಂಗೆ ಹಾಕ್ಬಿಟ್ಟು ಉಪ್ಪೆಸರು ಖಾರ ಅದೇ ಹಾಕ್ಬಿಟ್ಟು ಮೇಲೆ ಎಣ್ಣೆಯ ತುಪ್ಪ ಹುಯ್ದುಬಿಟ್ಟು ಕೊಡ್ಬೋಗು, ತಿನ್ಲಿ. ನೇ ಮಗ, ತಿಂದರೆ ತಿನ್ಲಿ ಕಣ್ಣೆ, ಮುದ್ಕಿ ವಯಸ್ಸಾಗದೆ ಆಸ್ತಿ ಬತ್ ಕಟ್ಕಿಂತ ರೊಟ್ಟಿ ಹೆಚ್ಚಾಗೋಯ್ತಾ ನಿನಗೆ? ಓ ಅಯ್ಯೋ ಪಾಪ ಮುದ್ಕಿ, ಹಂಗೆಲ್ಲ ಆಡಕ್ಕೆ ಹೋಗ್ಬಾರ್ದು. ವಯಸ್ಸಾದವ್ರನ್ನ ಯಾರು ನೋಡ್ಕೋಬೇಕು? ನೀನೇ ನೋಡ್ಕೋಬೇಕು ತಾನೆ. ಏನವಳು ಕಂಡವಳ? ನಿಮ್ಮ ಅತ್ತೆ ತಾನೆ. ಹೋಗು, ಅಚ್ಚುಕಟ್ಟಾಗಿ ಇಟ್ಟು ಸೊಪ್ಪು ಮಾಡಿ ಇಕ್ಕಿ ಮಾಡಿ ಮಟ್ಟಿ ಮಾಡು. ಆಸ್ತಿ ಪಾಸ್ತಿನೆಲ್ಲ ನಿನ್ನ ಹೆಸರು ಮಾಡ್ಸ್ಕೊಂಡು ಮಗ, ತಲೆಗೆಡ್ಸ್ಕೊಬೇಡಕತ್ತೆ. ನಿನ್ನ ಗಂಡನ ನಚ್ಕ ಕುತ್ಕೊಂಡ್ರೆ ದನ ದುಡಿಯಂಗೆ ಹೋಗಿ ದುಡ್ದು ದುಡ್ದು ಸಾಯ್ತಾನೆ. ಸೊ ದುಡ್ಡು ತಂದ್ಬಿಟ್ಟು ಕೊಡ್ತಾನೆ. ಅಷ್ಟಾದರೆ ಜೀವನ ಮಾಡೋಕ್ಕಾಯ್ತದೆ ಅಷ್ಟೇ. ಕಷ್ಟ ಸುಖಕ್ಕೆ ಆಸ್ತಿ ಬದುಕಟ ಬೇಡವಾ? ಹಾಂ ಹೇಳು ನೀನು, ಬೇಡವಾ ಕಷ್ಟ ಸುಖಕ್ಕೆ ಆಸ್ತಿ ಬದುಕಟ? ಬೇಕು ಕಣ್ಣಿಯವ. ಏನು ಕಷ್ಟ ಸುಖಕ್ಕೆ ಆಸ್ತಿ ಬದುಕಟ ಇಲ್ದಾನೆ ಹಂಗೆ ಜೀವನ ಮಾಡ್ತಾ ಕೂತ್ಕೊಳಕ್ಕಾಗದ? ನೀನು ಒಳ್ಳೆ ಚಂದಾಗಂದೆ. ಎಲ್ಲ ಬೇಕು ಕತೆ. ತಾಳು, ನೀನು ಹೇಳೋದು ಸರಿ. ಕಷ್ಟದಲ್ಲಿ ಕತ್ತೆ ಕಾಲು ಕಟ್ಟಬೇಕು ಅಂತವ. ಮಾತಾಡ್ಸ್ನಿಲ್ಲ ಅಂದ್ರೆ ಏನೂ ಆಗ್ಲಿಲ್ಲ ಮುದ್ಕಿಯ. ಹೀಗೋಗಿ ಮಾತಾಡ್ಸ್ಕೊತೀನಿ. ಇಟ್ಟು ಸ್ವಲ್ಪ ನಾನು ಹಸಿ ಮಾಡ್ತೀನಲ್ಲ, ಅವಳಿಗೊಂಚೂರು ಬಿಸಾಕ್ಬಿಡ್ತೀನಿ, ತಿನ್ಕೊಳ್ಳಿ. ನಮ್ಗೆ ಏನೀಗ ಆಸ್ತಿ ನಮ್ಮ ಹೆಸ್ರಿಗೆ ಆಗಬೇಕು ಅಷ್ಟೇ ತಾನೆ. ನೋಡು, ಇದು ಬುದ್ಧಿ ಅಂದರೆ ಬುದ್ಧಿವಂತರ ಲಕ್ಷಣ ಕಣ್ಣೆ ಮಗ. ಹ್ಞೂ ದಡ್ರು ನಾನು ಅವ್ರು ಮಾತಾಡ್ಸೋಕ್ಕಿಲ್ಲ, ಇವ್ರು ಮಾತಾಡ್ಸೋಕ್ಕಿಲ್ಲ, ಅವ್ರನ್ನ ಯಾಕೆ ಮಾತಾಡ್ಸ್ಬೇಕು ಅಂತಾರೆ. ಬುದ್ಧಿವಂತರು ಹಂಗಲ್ಲ ಕಣೆ, ಬಾಳವರು ಬದುಕವ್ರು. ಅವರು ನಮ್ಮವ್ರು, ಇವರು ನಮ್ಮವ್ರು, ಎಲ್ಲ ನಮ್ಮವ್ರು ಅನ್ಕೊಂಡು ಜೀವನ ಮಾಡ್ಬೇಕು ಕಣೆ ಮಗ. ಸರಿ ಕದ್ ಬಿಡ್ನೇವ, ನೀನು ಹೇಳ್ತೀರ ಸರಿಯಾಗಿದೆ. ನೀನು ಹೇಳ್ದಂಗೆ ಮಾಡ್ಕೊಂಡು ಮಟ್ಕೊಂಡು ಹೋಯ್ತೀನಿ, ತಲೆ ಕೆಡ್ಸ್ಕೊಬೇಡ ಆಯಿತಾ? ಏನೀಗ ಮುದ್ಕೆ ಮಾತಾಡ್ಸ್ಬೇಕು ಅಚ್ಚುಕಟ್ಟಾಗಿ, ಮಾತಾಡ್ಸ್ತೀನಿ ಕತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಕ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.